ಹಾಯ್ ಎಲ್ರಿಗೂ ನಮಸ್ಕಾರ, welcome back to Cricket Talk Show. So ಇವತ್ತು ಇದ್ದಿದ್ದು ಯಾವುದು big match India versus Pakistan. ಅದ್ರ ಏನೈತಿ, ಪಾಕಿಸ್ತಾನ ಬರೋದು ಭಿಕಾರ್ಸ್ತಾನ ತಗೊಂಡ್ಬಿಡ್ರಿ. ಇದಕ್ಕರ ಇವತ್ತು ಮ್ಯಾಚ್ ಇದ್ದಿದ್ದು ಹೆಂಗಿತ್ತಪ್ಪ ಅಂದ್ರೆ, ಮೊದಲೇ ಮ್ಯಾಚಿಗಿಂತ ಮುಂಚೆ ಇವ್ರು ಏನೇನು ಏನೋ ನೌಟಂಕಿ ಆಟ ಆಡಿದ್ರೆ ಹೇಳ್ಬಿಡ್ತಾನೆ ಸೀದಾ. ಒಬ್ಬ ಹೇಳ್ತಾನೋ ಏನಂದ್ರೆ, ಈ ಟೀಮ್ನಾಗ ಒಬ್ಬ ಪ್ಲೇಯರ್ ನಾನು ಬೂಮ್ರಾಗ ಆರು ಬಾಲಿಗೆ ಆರು ಸಿಕ್ಸ್ ಬಿಟ್ಟಿದ ಅಂತ ಒಬ್ಬ ಅಂದ. ಇನ್ನೊಬ್ಬ ಹೇಳ್ದ, ಏ ಇಂಡಿಯಾ ಟೀಮ್ ಒಟ್ಟ ಎಂಬತ್ತೆಂಟಕ್ಕೆ ಆಲ್ಔಟ್ ಆಗತ್ತ ಒಬ್ಬ ಹೇಳ್ದ. ಇನ್ನೊಬ್ಬ ಹೇಳ್ದ ಇಂಡಿಯಾ ಟೀಮ್ ಹತ್ತು ಓವರ್ ಆಡತ್ತ ಹೇಳ್ದ. ಇಂಡಿಯಾದವ್ರು ಹೆಂಗೆ ಹೊಡೆದ್ರ ಅಂದ್ರೆ ಇವ್ರಿಗೆ ಟವೆಲ್ದಾಗ ಹಾಕೊಂಡು ರಾಪ್ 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 ಒಬ್ಬೊಬ್ರಿಗೆ ಕರ್ಸ್ ಕರ್ಸ್ ಬಡ್ದಂಗಿತ್ತು ಇದು ಮ್ಯಾಚ್. ಯಪ್ಪು ಅನ್ಗಂಡ್ ಅಂದ್ರೆ ಅನ್ಗಂಡ್ ಮ್ಯಾಚ್. ಒಟ್ಟಾಗಿ ಏನು ಏನೇನು ಬಿಲ್ಡಪ್ ಕೊಟ್ಟು ಅವಕ್ ಬಡ್ಡ ಬರೋಬ್ಬರಿ ಏನಂತಾರ ಬುಡಕ್ ಬೆಂಕಿ ಇಟ್ಟಾಗೈತೆ ಹೇಳ್ಬೇಕು ಈ ಈ ಮ್ಯಾಚ್ ಅಂತ್ರ ರೀ. ಲಾಸ್ಟಿಗೆ ಮ್ಯಾಚ್ ಮೇಡ ಅವ್ರ ರಿಯಾಕ್ಷನ್ ನೋಡ್ಬೇಕು ಒಬ್ಬೊಬ್ರದ್ದು ಮೂತಿ ನೋಡ್ರೆ ಮೂರು ದಿವ್ಸ ಬರ್ಲಾರ್ದಂಗೆ ಇದ್ರು ಒಬ್ಬೊಬ್ರು ಆ ಟೀಮಿನ ಇವ್ರೇ. ಕ್ರೇಜಿ ಇವತ್ತಿನ ಮ್ಯಾಚ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೇಕು. ನಮ್ಮ ಇಂಡಿಯಾ ಟೀಮ್ ಬೌಲರ್ಸ್ ಅಂತೂ ಕ್ರೇಜ್ ಹೇಳಕ್ ಒಂದೊಂಥರ ಮಾತಿಲ್ಲ. ಆ ಪರಿ ಬಾಲಿಂಗ್ ನಮ್ಮ ಇಂಡಿಯಾ ಪ್ಲೇಯರ್ಸ್ ಇಂಡಿಯಾ ಪ್ಲೇಯರ್ಸ್ ಅಂತರು ಇದ್ದಿದ್ದು ಹೈ ವೋಲ್ಟೇಜ್ ಮ್ಯಾಚ್, ಅದಕ್ಕೆ ತಕ್ಕಂಗೆ ನಮ್ಮ ಇಂಡಿಯಾದವ್ರು ಆಡಿದ್ರು. ಬಾಲಿಂಗ್ ಒಳಗಂತೂ ನಮ್ಮ ಕುಲ್ದೀಪ್ ಯಾದವ್ ಆತು, ಮತ್ತು ಈ ನಮ್ಮ ಕುಲ್ದೀಪ್ ಯಾದವ್, ಹಾರ್ದಿಕ್ ಪಾಂಡ್ಯ, ಬೂಮ್ರಾ ಅಂತೂ ನೆಕ್ಸ್ಟ್ ಲೆವೆಲ್. ಹಾರ್ದಿಕ್ ಪಾಂಡ್ಯ ಅವ್ರಂತೂ ಏನು ಹೇಳಲೆ ಇಟ್ಟತಕ ಒಬ್ಬ ಪ್ಲೇಯರ್ ತೆ ಆ ಪ್ಲೇಯರ್ ಆ ಸೈಮ್ ಅಯೂಬ್ ಅಂತ ಏನಿದ್ರು ನೋಡು, ಒಬ್ಬ ಪ್ಲೇಯರ್ ಸೈಮ್ ಅಯೂಬ ಆರು ಬಾಲಿಗೆ ಆರು ಸಿಕ್ಸ್ ಹೊಡಿತಾರೆ. ಅದು ಯಾರಿಗೆ ಬೂಮ್ರಾ ಅವ್ರು ಸಿಕ್ಸ್ ಬಿಡಿತಾ ಇರ್ತೇ ಒಬ್ಬ ಮಾಜಿ ಬಿಕಾರ್ಸ್ತಾನ್ ಪ್ಲೇಯರು. ಅದಕ್ಕೆ ಏನು ಮಾಡಿದ್ರು, ಬರೋಬ್ಬರಿ ನೀ ಬೂಮ್ರಾ ಅಂತ ಕಲ್ ಫಸ್ಟ್ ನಾನಿಂತ್ರ ಸರ್ವೆ ಆಗ್ಲತ್ತೆ ಒಂದೇ ಬಾಲಿಗೆ ಡಕ್ ಔಟ್ ತೆಗೆದ್ರು. ನೆಕ್ಸ್ಟ್ ನನಗೆ ನಗು ಬಂದಿದ್ದು, ಅವ್ರು ಯಾರೋ ಪರಾಣ್ ಅಶ್ರಪ್ಪ ಯಾವನೋ ಬಿದ್ದ ಪ್ಲೇಯರ ಏನು ಮಾಡ್ಬೇಕು ಅವ ಏನು ಕಾಮೆಂಟೇಟರ್ ಹೇಳ್ತಾರ ಏನೋ ಇದು ಏನೋ ಇಡೀ ಟೀಮಿನ ಜವಾಬ್ದಾರಿ ಹೆಗಲ್ ಮೇಲೆ ಹೊತ್ಕೊ ಅಡ್ಡಾಡತ ಅಂತ ಹೊಡೆದಿದ್ದ ಎಟ್ರನ ನಲ್ವತ್ತೊಂದು ನಲ್ವತ್ತೊಂದು ರನ್ ಹೊಡೆದಾರ್ಕ ತಗೊಂಡ್ ಎಂಟು ಬಾಲ್ ನಲ್ವತ್ತೈದು ball. This is T twenty T twenty ಬಂದು ಓಡಿ ಆಡ್ಲತ್ತ ಅಣ್ಣ. ಸೊ ಈ ಟೈಮ್ ಈ ಮ್ಯಾಚ್ ಸೋಲಕ್ಕೆ ಅವನೇ ಮೇನ್ ಕಾಣತ್ತೆ ಹೇಳ್ಬೇಕು ಅವ್ರ ಕಡೆ ಅಂತರು. ಸೊ ಏನಾದ್ರೂ ನಮ್ಮ ಟೀಮ್ ಇಂಡಿಯಾ ಗೆಲ್ತಾ ಕ್ರೇಜಿ. ಅದ್ರೊಳಗೆ ನಮ್ಗೆ ಹೇಳ್ಬೇಕಾರೆ ಮೇನ್ ಇವತ್ತು ಹೇಳ್ಬೇಕಾಯ್ತ ನಮ್ಮ ಅಭಿಷೇಕ್ ಶರ್ಮಾ ಅವ್ರ ಬಗ್ಗೆ. ಏನದು ಬ್ಯಾಟಿಂಗ್ ಅಭಿಷೇಕ್ ಶರ್ಮಾ ಅವರು ಅಪ್ಪ ಅನ್ಗಂಡು ಇನ್ನೊಮ್ಮೆ ಇನ್ನೊಮ್ಮೆ ಏನೋ ಈ ಶಾಹಿನ್ ಅಫ್ರಿದಿ ಕನಸ್ನಾಗ ಕನಸು ಮನಸ್ನಾಗ ಸುಖ ಅಭಿಷೇಕ್ ಶರ್ಮಾ ಹೊತ್ತಂದ್ರೆ ಬಾಲಿಂಗ್ ಹಾಕಲ್ಲ ಅಂದಿರ್ಬೇಕು. ಆ ಪರಿ ಸಿಕ್ ಸಿಕ್ಕಂಬಿಡ್ದ ಒಟ್ಟ ಬಾಲ್ ಹೊರಗೆ ಹೋತು ಕವರ್ ಸಿಕ್ಸ್ ಹೊರಗೆ ಸಿಕ್ಸ್ ಬಿಡಿದು, ಒಳಗೆ ಬತ್ತು ಲೆಗ್ ಸೈಡ್ನ ಬಿಡಿದು, ಮುಂದೆ ಬಿತ್ತು ಸ್ಟ್ರೇಟ್ ಸಿಕ್ಸ್ ಬಿಡಿದು, ಒಟ್ಟು ಬಿದ್ದು ಬಿದ್ದಲ್ಲೆಲ್ಲ ಬೀಸ್ಲಾತ ಅಭಿಷೇಕ್ ಶರ್ಮಾ ಅಂತರು. ಯಪ್ಪ ಏನು ಬ್ಯಾಟಿಂಗ್ ಆತ್ರು. ನಮ್ಮ ಗಿಲ್ ಅವ್ರಂತರು ಸ್ವಲ್ಪ ಇದೇನ ಸ್ವಲ್ಪ ಬ್ಯಾಡ್ ಲಕ್ ಆಗಿ ಔಟ್ ಆದ್ರ ಕರೆ, ಅದು ಪಾರ್ಟ್ ಟೈಮ್ ಬೌಲರ್ ಔಟ್ ಆದ್ರೆ ನಂಗೆ ತೀರಾ ಬೇಸರ ಆಗ್ತದು. ಅವ್ರಿಗಿಂತ ಏನು ರೀ ಈ ಯಪ್ಪ ಅಭಿಷೇಕ್ ಶರ್ಮಾ ಅವ್ರದ್ದು ಅಂದ್ರೆ ಕೇಳಬೇಡ್ರಿ. ಈ ಪರಿ ಬಡ್ದ್ರಂದ್ರೆ ಏ ತಿರ್ತಿರ್ಬೇಡ ಒಟ್ಟ ಬಡದ್ರು ಒಟ್ಟ ಈ ಕಡೆ ಪಾಕಿಸ್ತಾನ ಇನ್ನೊಮ್ಮೆ ಈ ಕಡೆ ಹಾಯ್ಲಾಕ ಹೋಗಿರ್ಬಾರ್ದು ಇಂಡಿಯಾ ಟೀಮ್ದವ್ರ ಕಡೆ. ಆ ಪರಿ ಬಡದ್ರು ಓಪನಿಂಗ್ ಒಳಗೆ ನಾಯಕ್ ಬಡ್ದಂಗೆ ಒಟ್ಟ ಹದಿಮೂರು ಬಾಲಿಗೆ ಮೂವತ್ತ್ಮೂರು run, next level two fifty plus strike rate ಅಂತ ಹೇಳ್ಬೇಕು. ನಮ್ಮ ಅಭಿಷೇಕ್ ಶರ್ಮಾ ಅವ್ರದ್ದು ಆ ಪರಿ ನೆಕ್ಸ್ಟ್ ಲೆವೆಲ್ ಬೆಂಕಿ ಬ್ಯಾಟಿಂಗ್ ಆಡಿದ್ರು. ಅವ್ರದ್ದಾಗಿಂದ ಏನೈತಿ, ಈ ಕಡೆ ನಮ್ಮ ಶುಭ್ಮನ್ ಗಿಲ್ ಔಟ್ ಆದ ಕೂಡಲೇ ನೆಕ್ಸ್ಟ್ ಯಾರು ಬರ್ತಾರೆ, ಸೂರ್ಯಕುಮಾರ್ ಯಾದವ್ ಬರ್ಬೇಕು. ಸೂರ್ಯಕುಮಾರ್ ಯಾದವ್ ಬರೋಟ್ಟಿಗೆ ನಿಮ್ಗೆ ಗೊತ್ತಾಯ್ತು ಸ್ಕೋರ್ ಎಟ್ಟಿತ್ತು. ಒಟ್ಟ ತಿರುಗಿ ಮಿರ್ಗಿ ನೂರ ಇಪ್ಪತ್ತೇಳು ರನ್ ಹೊಡೆದ್ರೆ ನೂರ ಇಪ್ಪತ್ತೆಂಟು ರನ್ ಹೊಡಿಬೇಕಾಯ್ತು. ಅವಾಗ ಏನೈತಿ, ಈ ಐವತ್ತು ನಲ್ವತ್ತೇನು ನಲ್ವತ್ನಾಲ್ಕು ರನ್ ಹೊಡೆದಿರ್ತಾರೆ ಆ ಟೈಮಿಗೆ ನಮ್ಮ ಕರೆಕ್ಟ್ ಶುಭ್ಮನ್ ಗಿಲ್ ಅವ್ರು ಔಟ್ ಹಾಕೋರು. ನೆಕ್ಸ್ಟ್ ಬಂದಿದ್ದಾರು ಸೂರ್ಯಕುಮಾರ್ ಯಾದವ್. ಸೂರ್ಯಕುಮಾರ್ ಯಾದವ್ ಅಂತೂ ಇವತ್ತು ಕ್ಯಾಪ್ಟನ್ಸಿನೂ ಹಾಕು, ಪ್ಲಸ್ ಅವ್ರ ಬರ್ತಡೇ ಕೂಡ ಇವತ್ತ ಹ್ಯಾಪಿ ಬರ್ತಡೇ ಅಂತ ಹೇಳ್ಬೇಕು. ಅದ್ರ ಜೊತೆ ಏನೈತಿ, ಕ್ಯಾಪ್ಟನ್ಸಿನೂ ಹಾಕು ಪ್ಲಸ್ ಅವ್ರ ಬರ್ತಡೇ ಅವರೇ ಗಿಫ್ಟ್ ಕೊಡು ಅಂದ್ರು ಇನ್ ವಿತ್ ಅದ್ರ ಜೊತೆ ಏನೈತಿ ಇಡೀ ದೇಶಕ್ಕೆ ಗಿಫ್ಟ್ ಕೊಟ್ರ ಅಂತ ಹೇಳ್ಬೇಕು Suryakumar Yadav. This is our captain ಅಂತ ಹೇಳ್ಬೇಕು. ಕ್ಯಾಪ್ಟನ್ಸಿ ರೆಸ್ಪಾನ್ಸಿಬಿಲಿಟಿ ಕರೆಕ್ಟಾಗಿ ನಿಭಾಯಿಸಿದ್ರು ನಮ್ಮ ಸೂರ್ಯಕುಮಾರ್ ಯಾದವ್ ಅವರು. ಎದಕ್ಕಾರ ಲಾಸ್ಟ್ನೇ ತನಕ ನಿಂತ ಆಟ ಗೆಲ್ಸಿದ್ರು ನಮ್ಮ ಸೂರ್ಯಕುಮಾರ್ ಯಾದವ್. ಸೊ ಅದಕ್ಕೆ ಅವ್ರ ಕ್ರೆಡಿಟ್ ಅವ್ರು ಕೊಡಬೇಕು ಇವ್ರಿಗೆ. ನೆಕ್ಸ್ಟು ಈ ಕಡೆ ಅಭಿಷೇಕ್ ಶರ್ಮಾ ಅವರು ಬಿಡ್ಲತ್ರು, ಈ ಕಡೆ ಸೂರ್ಯಕುಮಾರ್ ಯಾದವ್ ಅವರು ಬಿಡ್ಲತ್ರು. ಅಭಿಷೇಕ್ ಶರ್ಮಾ ತೀರಾ ಅಗ್ರೆಸಿವ್ ಆಗಿ ಬಿಡ್ಲಕ್ ಹೋಗಿ ಔಟ್ ಹಾಕೋರು. ಅದೇ ಯಾರಿಗೆ ಈ ಅಯ್ಯೂಬಗ. ಈ ಬ್ಯಾಟಿಂಗ್ ಆಡ್ತಾನ, ಬಾಲಿಂಗ್ ಬಂದು ವಿಕೆಟ್ ತಗೊಂಡ್ ಹೋದ, ಔಟ್ ಆಫ್ the syllabus ರೀ. ಯಾರಿಗೆ ಪ್ರಿಪೇರ್ ಆಗ್ಬಾರ್ದು, ಯಾರಿಗೆ ಔಟ್ ಆಗೋದು, ಹಿಂಗ ಆತ್ ನಮ್ ದಗದ. ಓಕೆ, ಅಂದ್ರೆ ಇನ್ ತಿಲಕ್ ವರ್ಮಾ ಬರ್ತಾರಲ್ಲ, ತಿಲಕ್ ವರ್ಮಾ ಅವರು ತಮ್ಮ ನಾಕ್ ಆಡಿ ಹೋದ್ರು, ನಮ್ಗೆ ಎಟ್ ಬರುತ್ತೆ ಅಟ್ ಆಡಿ ಹೋದ್ರು. ಅವ್ರದಾಗಿಂದ ಈ ನಾ ಎಲ್ಲ ಎಲ್ಲ ಬಿಟ್ಟು ಹಿಂಗೆ ಆಗ್ತಾರ ಶಿವಮ್ ದುಬೆ ಲಗುಟ ಅಂದ್ರ ಇವ್ ಯಾಕ್ತಾರ್ರಿ ಮುಂದ್ ಇಂಥ ಪಿಚ್ಚನ ಶಿವಮ್ ದುಬೆ ನಡೀತಾ ಇರ್ತಾಂದ್ರ ನನಗ ಹೊಡ್ದಂಗ ಏನು ಮುಂದ್ ಬಂದ್ ಸಿಕ್ಸ್ ಒಟ್ಟ ಸ್ಪಿನ್ನರ್ ಸ್ಪಿನ್ನರ್ ಅನ್ಕೊಳಲ್ರಿ. ಬರ್ರಿ ನೀವು ಹೇಳ್ತ ನಿಮ್ಗತ್ತೆ, ಸ್ಪಿನ್ನರ್ಸ್ ಒಳಗೆ ಇಟ್ಟ ಆಡ್ಸ್ಕೊಂಡ್ ಹೊಡೆದ್ರ ನಮ್ ಶಿವಮ್ ದುಬೆ ಅಂತರು ನೆಕ್ಸ್ಟ್ ಲೆವೆಲ್. ಇದ್ರಿಂತ್ರ ನಮ್ಮ ಆಟ ಇನ್ನೊಂದ್ ಸ್ವಲ್ಪ ಲೋ ಏನು ಲೇಟಾಗಿ ಮುಗಿಸೋದೈತೆ. ನನ್ನ ಸಂಬಂಧ ಅಂದ್ರೆ ನನ್ನ ಸಂಬಂಧ ನನ್ ವಿಡಿಯೋ ಮಾಡ್ಲಕ್ಕ ಅನುಕೂಲ ಐತೆ. ಶಿವಮ್ ದುಬೆ ಅವ್ರ ಐತೆ, ಪಟ ಪಟ ಸಿಕ್ಸ್ ಹೊಡಿ, ಪಾರ್ಟಿ ಮಾಡಿ ಮಜಾ ಮಾಡು, ಒಟ್ಟ ವಿಡಿಯೋ ಲಗುಟ್ ಮಾಡತ್ತೆ. ಸಿಕ್ಸ್ ಸಿಕ್ಕಂಗ್ ಸಿಕ್ಸ್ ಬಡ್ದ ಶಿವಮ್ ದುಬೆ ಅವ್ರು ಲಗುಟ್ ಆಟ ಮುಗಿಸಿದ್ರು. ಹತ್ರ ನಮ್ಮ ಸೂರ್ಯಕುಮಾರ್ ಅವರು ಸಖತ್ ಆಡಿ ಇವತ್ತಿನ ಮ್ಯಾಚ್ ಇಂಡಿಯಾ ಟೀಮಿಗೆ ಗೆಲ್ಲಿಸ್ಕೊಟ್ರು. ಸೊ the ಇಡೀ ವರ್ಲ್ಡ್, ಇಡೀ ಇಂಡಿಯಾ, ಇಡೀ ಏನೈತಿ ಇಡೀ ದೇಶಕ್ಕೆ ದೇಶನ ಫುಲ್ ಖುಷಿ ಆಗೈತಿ ಇವತ್ತ. ಓಹ್ ಬರೋಬ್ಬರಿ ಅವ್ರ ಸೊಕ್ಕ ಮುರಿದು ಇವತ್ತು ನಾವ ದೊಡ್ಡವ್ರ ಏನು ಅಡ್ಡಾಡ್ಲತ್ರು, ನೀವಿನ ನಮ್ಕಿಂತ ಈ ಜಾಗದ ಇದ್ರ ಅವ್ರಿಗೆ ತೋರಿಸ್ಕೊಟ್ಟು ನಾವು. ಹಾ ಈ ಖುಷಿ ಎಲ್ಲ ಕಡೆ ಏನೋ ಒಂದು ಬೇಕಾದಂಗೆ ತೋರಿಸಿರ್ತೈತಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.